ಈಗಾಗಲೇ ಪ್ರತಿಯೊಬ್ರು ಕೂಡ ಎಪಿಸೋಡ್ ಗಳನ್ನ ನೋಡ್ತಾ ಇರ್ತಾರೆ. ಪ್ರತಿ ದಿನವೂ ಕೂಡ ತುಂಬಾನೇ ಚೆನ್ನಾಗಿ ಪ್ರಸಾರ ಆಗ್ತಿದೆ, ಎಲ್ರಿಗೂ ಕೂಡ ಇಷ್ಟ ಆಗ್ತಿದೆ. ಸೊ ವಿಚಾರ ಏನು ಅಂದ್ರೆ, ಇವತ್ತು ಕಿಚ್ಚನ ಪಂಚಾಯತಿಯಲ್ಲಿ Sudeep ಸರ್ ಅವರು ಕರೆಕ್ಟ್ ಆಗಿ ಆ ಕ್ಲಾಸ್ ಅನ್ನು ಕೂಡ ತೆಗೆದುಕೊಳ್ತಾರೆ. ನಂತರದಲ್ಲಿ ಒಂದು ಯಾರು ನೆಕ್ಸ್ಟ್ ಆಚೆ ಚೆನ್ನಾಗಿ ಆಟ ಆಡ್ಬೇಕಾಗತ್ತೆ, ನಂತರದಲ್ಲಿ ಯಾರು ಈ ಒಂದು ಬಿಗ್ ಬಾಸ್ ಮನೆಯಿಂದ ಡಿಲೀಟ್ ಆಗ್ಬೇಕು ಅಂತ ಕೇಳಿದಂತ ಟೈಮ್ ನಲ್ಲಿ ಚೈತ್ರಾ ಕುಂದಾಪುರ ಅವರು Hanumantha ನ ಹೆಸರನ್ನ ತಗೊಳ್ತಾರೆ. Hanumantha ಹೆಸರನ್ನ ಯಾಕೆ ತಗೊಳ್ತಾರೆ ಅಂದ್ರೆ, ಅವರು ಮುಖವಾಡ ಹಾಕೊಂಡಿದ್ದಾರೆ, ವಂಚಿಸುತ್ತಿದ್ದಾರೆ, ಮುಖವಾಡ ಆಡ್ಕೊಂಡು ಹಾಕೊಂಡು ಆಟ ಆಡ್ತಿದ್ದಾರೆ. ಸೊ ಹೀಗೆಂದೆಲ್ಲ ಮಾತುಗಳನ್ನ ಚೈತ್ರಾ ಕುಂದಾಪುರ ಅವರು Hanumantha ನಿಗೆ ಆಡ್ತಾರೆ. ನಿಜಕ್ಕೂ ಇದು ಒಪ್ಪುವಂತ ಮಾತ ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಯಾಕೆಂದ್ರೆ Hanumantha ಚೆನ್ನಾಗಿ ಆಡ್ತಾ ಇದ್ದಾರೆ, ಆತ ಮುಗ್ಧ, ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಆತ ರಿಯಲ್ ಆಗಿ ಯಾವ ಯಾವ ರೀತಿ ಇದ್ದಾರೋ ಅದೇ ರೀತಿ ಮನೆಯೊಳಗಡೆನೂ ಕೂಡ ಇರುವುದು ಅದು ಪ್ರೂವ್ ಆಗಿದೆ. ಇಷ್ಟು ದಿವಸಗಳ ಕಾಲದಿಂದ ನೋಡ್ಕೊಂಡ್ ಬಂದಿರುವಂತದ್ದು. ಈಗ ಏಕಾಏಕಿ ಲಾಸ್ಟ್ ಮೂಮೆಂಟ್ ಅಲ್ಲಿ ಚೈತ್ರಾ ಕುಂದಾಪುರ ಅವರು ಅಡ್ವಾಂಟೇಜ್ ಅನ್ನ ಪಡ್ಕೊಳ್ಳೋಕೆ Hanumantha ನ ಆಚೆ ಕಳಿಸೋಕೆ ಈ ರೀತಿ ಹೇಳ್ತಾರೆ. ನಂತರದಲ್ಲಿ ಹಗ್ಗದಿಂದ ಅಂದ್ರೆ ಒಂದು ದಾರದಲ್ಲಿ Hanumantha ನ ಫೋಟೋನ ಇಟ್ಟಿರ್ತಾರೆ, ಅದನ್ನ ಕಟ್ ಮಾಡ್ತಾರೆ, ಕೆಳಗಡೆ ಬಿಸಾಕ್ತಾರೆ. ಇದರ ಅರ್ಥ ಏನು ಅಂದ್ರೆ Hanumantha ನನ್ನ ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸ್ಬೇಕು. ಸೊ ಇದು ಮುಖ್ಯವಾದಂತ ಪಾಯಿಂಟ್ ಮತ್ತೆ ಟಾರ್ಗೆಟ್ ಇವರು ಚೈತ್ರ ಕುಂದಾಪುರ ಅವರು ಮಾಡಿರುವಂತದ್ದು. ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಾ, ಚೈತ್ರಗ ಅಥವಾ Hanumantha ಗ? ತಪ್ಪದೆ ಕಮೆಂಟ್ ಮಾಡಿ.